ಈ ಥರ ಒಂದು ತೊಕ್ಕು ಇದ್ದರೆ ಮಳೆಗಾಲದ ಊಟಕ್ಕೆ ಸೂಪರ್ ಸೂಪರಾಗಿರುತ್ತೆ. ಸ್ವಲ್ಪ ಅನ್ನ ಊಟ ಮಾಡೋರು ಜಾಸ್ತಿ ಅನ್ನ ಊಟ ಮಾಡ್ಬೋದು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತೊಕ್ಕು ಸುಲಭದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಗೊಂಗುರ ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಳ್ಬೇಕು. ಮಳೆಗಾಲ ಕೆಸರಲ್ಲೆಲ್ಲ ಇರುತ್ತೆ, ಮಣ್ಣೆಲ್ಲ ತುಂಬ ಹಿಡಿದಿರುತ್ತೆ. ಹಾಗಾಗಿ ತೊಳೆಯೋದು ತುಂಬ ಚೆನ್ನಾಗಿರಬೇಕು, ಅದು ತುಂಬ ಮುಖ್ಯನೂ ಆಗಿರುತ್ತೆ. ತುಂಬ ಸುಲಭ ಅಂದರೆ ಸುಲಭದಲ್ಲೇ ಮಾಡ್ಬೋದು. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿತ್ತು, ಹಾಗಾಗಿ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಏನೇನು ಬೇಕು? ಉದ್ದಿನಕಾಳು ಒಂದು ಟೀ ಸ್ಪೂನು, ಅರ್ಧ ಟೀ ಸ್ಪೂನ್ ಮೆಂತೆ, ಒಂದು ಟೀ ಸ್ಪೂನು ಜೀರಿಗೆ, ಮತ್ತು ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಬೇಕಾದಷ್ಟು ಒಣಮೆಣಸಿನ್ಕಾಯಿ, ಹತ್ತು ಹದಿನೈದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತೀನಿ. ಎಣ್ಣೆ ಕಾದಿದೆ. ಅರ್ಧ ಟೀ ಸ್ಪೂನು ಮೆಂತೆ ತೊಗೊಂಡಿದ್ದನ್ನು ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಎಲ್ಲವನ್ನು ಹುರ್ಕೊಳ್ಳೋದು. ಎಣ್ಣೆಯಲ್ಲಿ ಹುರಿಯೋದ್ರಿಂದ ಮೆಂತೆಯ ಕಹಿ ಅಂಶ ಕಡಿಮೆ ಆಗುತ್ತೆ. ಗೊಂಗುರ ಸೊಪ್ಪು ಸ್ವಲ್ಪನೇ ತೊಗೊಂಡಿದ್ದರಿಂದ ಅರ್ಧ ಟೀ ಸ್ಪೂನು ಮೆಂತೆ ಸಾಕು. ಇವಾಗ ಒಂದು ಟೀ ಸ್ಪೂನು ಉದ್ದಿನಕಾಳು, ಇದು ಅಷ್ಟೇ ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೊಳ್ಬೇಕು. ಆನಂತರ ಜೀರಿಗೆ ಹಾಕ್ಕೊಂಡು ಹುರ್ ಹುರಿಬೇಕು. ಖಾರಕ್ಕೆ ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ನಮಗೆ ಎಷ್ಟು ಖಾರ ಬೇಕು ಅದನ್ನು ಎರಡು ರೀತಿಯಲ್ಲಿ ತೊಗೊಂಡು ಹುರ್ಕೊಳ್ತೀನಿ. ಪೂರ್ತಿ ಹಸಿಮೆಣಸಿನ್ಕಾಯಿ ಹಾಕಲಿಲ್ಲ. ಕೆಲವರಿಗೆ ಹಸಿಮೆಣಸಿನ್ಕಾಯಿ ತಿಂದರೆ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ಎದೆ ಉರಿ ಬರುತ್ತೆ ಅಂತ ಹೇಳ್ತಾರೆ. ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಆ ರೀತಿ ಪ್ರಾಬ್ಲಮ್ ಆಗೋದು ತುಂಬಾ ಕಡಿಮೆ ಇರುತ್ತೆ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿಯನ್ನು ಯಾವಾಗಲೂ ಕಟ್ ಮಾಡಿನೇ ಎಣ್ಣೆಗೆ ಹಾಕ್ಕೊಳ್ಬೇಕು. ಹಾಗೆಯೇ ಹಾಕಿದರೆ ಸಿಡಿಯುವ ಸಾಧ್ಯತೆ ಜಾಸ್ತಿ ಇರುತ್ತೆ, ಮುಖಕ್ಕೆಲ್ಲ ಹಾರುತ್ತೆ. ನಾನು ಮಾಡೋ ಅಡುಗೆ ಎಲ್ಲ ಸಿಂಪಲ್ಲಾಗಿ, ಸುಲಭವಾಗಿ, ರುಚಿಯಾಗಿಯೂ ಇರುತ್ತೆ. ಒಬ್ಬೊಬ್ಬರ ಅಡುಗೆನೂ ಒಂದೊಂದು ಕ್ರಮದಲ್ಲಿ ಇರುತ್ತೆ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ರೀತಿ ಕ್ರಮದಲ್ಲಿ ಮಾಡಿದ ಗೊಂಗುರ ಸೊಪ್ಪಿನ ತೊಕ್ಕು ನಿಮಗೆಲ್ರಿಗೂ ಇಷ್ಟವಾದರೆ ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ, ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಇವಾಗ ನಾವು ಗೊಂಗುರ ಸೊಪ್ಪು ತೊಳೆದಿಟ್ಟಿರೋದಿರುತ್ತಲ್ಲ ಅದನ್ನ ಹಾಕ್ಕೊಳ್ಬೇಕು. ಫಸ್ಟು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕೆಂದರೆ ಬಾಣಲೆ ಚಿಕ್ಕದಿಟ್ಟಿದ್ದೀನಿ. ಸೊಪ್ಪು ಬೆಂದ ಮೇಲೆ ತುಂಬ ಕಡಿಮೆ ಆಗುತ್ತೆ, ಹಾಗಾಗಿ ಚಿಕ್ಕ ಪಾತ್ರೆಯಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಫಸ್ಟಿಗೆ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಆ ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ ಎಲ್ಲ ಇದೆಯಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಬೆಂದು ಕಡಿಮೆ ಆಗುತ್ತೆ. ನಂತರ ಉಳಿದಿರೋ ಗೊಂಗುರ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಎಲ್ಲರೂ ಒಂದೊಂದು ರೀತಿಯಲ್ಲಿ ತೊಕ್ಕು ಮಾಡ್ತಾರೆ. ನನಗೂ ಇಷ್ಟ ಆಯಿತು, ಸೊಪ್ಪು ನೋಡಿ ತರೋಣ ಮಾಡೋಣ ಅನ್ನಿಸ್ತು, ತೊಗೊಂಡು ಬಂದು ನಾನು ನನ್ನ ಕ್ರಮದಲ್ಲಿ ಈ ರೀತಿ ಮಾಡಿದ್ದೀನಿ. ಬಿಸಿ ಅನ್ನ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ವೀಡಿಯೋ ನೋಡ್ತಿರೋರು ಟ್ರೈ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮರಿಬೇಡಿ.
ಮಳೆಗಾಲ ಚಳಿಗಾಲದ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೆಣಸಿನಕಾಯಿ ಹಾಕ್ಕೊಂಡು ಹುರ್ಕೊಳ್ತೀವಲ್ವ, ಅದಾದಮೇಲೆ ಅರ್ಧ ಟೀ ಸ್ಪೂನು ಅರಿಶಿಣ ಪುಡಿನೂ ಹಾಕ್ಕೊಳ್ಬೋದು. ಆನಂತರ ಸೊಪ್ಪು ಹಾಕ್ಕೊಂಡು ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅರಿಶಿಣ ಪುಡಿ ಹಾಕ್ಕೊಂಡ್ರೂ ಹಾಕ್ಕೊಳ್ಬೋದು, ಇಲ್ಲಾಂದರೂ ಸ್ಕಿಪ್ ಮಾಡ್ಬೋದು. ಆದರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ಹಾಕೋದನ್ನು ಮರ್ತಿದ್ದೀನಿ. ಹುರಿದಿದ್ದೆಲ್ಲ ಆಗಿದೆ. ಇವಾಗ ಮಿಕ್ಸಿಗೆ ಹಾಕಿ ಇದನ್ನು ಪೂರ್ತಿ ನೈಸ್ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿ ಮಾಡ್ಕೊಳ್ಬೇಕು. ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ಕೊಳ್ಬೇಕು.
ಈ ವಿಡಿಯೋ.
ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. Respect you all, take care. Video ನೋಡಿದವರಿಗೆಲ್ಲ thank you ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.